ಓಕೆ, ನಾನು ಇಲ್ಲಿ ಹೇಳಿದ ಅರ್ಥ ಆಯ್ತಲ್ಲ? ಈಗ ಇದರಲ್ಲಿ ಇನ್ನೊಂದಿದೆ, ಇದರಲ್ಲಿ ಎಕ್ಸೆಪ್ಷನ್ ಇದೆ. ಎಕ್ಸೆಪ್ಷನ್ ಏನು ಅಂದ್ರೆ we don't double W, W ನ ಡಬಲ್ ಮಾಡಲ್ಲ. ಓಕೆ, ಡಬ್ಲ್ಯೂ ನ ಕೊನೆಯಲ್ಲಿ ಡಬ್ಲ್ಯೂ ಬಂದ್ರೆ ಎಕ್ಸ್ ಡಬಲ್ ಮಾಡಲ್ಲ, ವೈ ಡಬಲ್ ಮಾಡಲ್ಲ. ಉದಾಹರಣೆಗೆ ಎಕ್ಸ್ ನೋಡಿ, ಫಿಕ್ಸ್ ಅಂತಿದೆ, ಫಿಕ್ಸ್, ಅದಕ್ಕೆ ನಾವು ಇಡಿ ಹಾಕೋದಾದ್ರೆ ಒಂದೇ ಎಕ್ಸ್ ಇದೆ. ಸೊ ಇದು ಶಾರ್ಟ್ ವೋವೆಲ್, I short vowel ಇದೆ. ಫಿಕ್ಸ್, ಫಿಕ್ಸ್ಡ್ ಅಂತ ಹೇಳ್ಬೇಕಾದ್ರೆ ಈ ಡಬಲ್ ಎಕ್ಸ್ ಹಾಕಲ್ಲ. ಸೊ ಡಬ್ಲ್ಯೂ, ಎಕ್ಸ್ ಮತ್ತೆ ವೈ ಬಂದಾಗ ನಾವು ಡಬಲ್ ಎಕ್ಸ್ ಹಾಕಲ್ಲ. ಓಕೆ, ಉಳಿದ ಎಲ್ಲ ಕಡೆ ಡಬಲ್ ಎಕ್ಸ್ ಹಾಕ್ತೀವಿ ನಾವು, ಸಾರಿ ಡಬಲ್ ಕಾನ್ಸನೆಂಟ್ ಡಬಲ್ ಹಾಕ್ತೀವಿ, ರೈಟ್? ಓಕೆ, ಸೊ ಈಗ ಇಲ್ಲಿಂದಾನೇ ನಾವು ರಿವರ್ಸ್ ಓದ್ಕೊಂಡು ಹೋಗೋಣ. ಓಕೆ, ಹಾ, ಸೊ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಅದನ್ನ ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಹೇಳಬೇಕು. ನಾನು ಹೆಂಗೆ ಹೇಳ್ತೀನಿ ಹಂಗೆ, ನಾನು ಸ್ಟ್ಯಾಬ್ಡ್ ಅಂದ್ರೆ ನೀವು ಸ್ಟ್ಯಾಬೆಡ್ ಅಂತ ಹೇಳಂಗಿಲ್ಲ. ಓಕೆ, ಹಾ, please start. Stab, stabbed, stab, stabbed. ಹೇಳಿ.
Stab, stabbed,
Stab, stabbed.
Stab,
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
stab,
Wrap, wrapped, wrap, wrapped.
wrap, wrapped, wrap, wrapped,
Tap, tapped, tap, tapped.
tap, tapped, tap, tapped,
Jam, jammed, jam, jammed.
jam, jammed, jam, jammed,
Slam, slammed, slam, slammed.
slam, slammed, slam, slammed,
ಇಲ್ಲಿ ಒಂದು ಎಂ ತೆಗೆದ್ರೆ ಏನಾಗುತ್ತೆ?
Slammed.
Very good. ಇದು ಇಷ್ಟು ನಿಮಗೆ ಐಡಿಯಾ ಇದ್ರೆ ಸಾಕು. Okay, next begin, beginning, begin, beginning,
Begin, beginning, begin, beginning.
run, running, run, running,
Run, running, run, running.
hug, hugging, hug, hugging,
Hug, hugging, hug, hugging.
sit, sitting, sit, sitting,
Sit, sitting, sit, sitting.
hit, hitting, hit, hitting.
Hit, hitting, hit, hitting.
ಇಲ್ಲಿ ಒಂದು ಎನ್ ತೆಗೆದ್ರೆ ಏನಾಗುತ್ತೆ?
Beginning,
beginning ಎರಡು ಎನ್ ಇದ್ದಾಗಲೇ ತಾನೇ ಬಿಗಿನಿಂಗ್. ಒಂದು ಎನ್ ತೆಗೆದ್ರೆ ಏನಾಗುತ್ತೆ?
beginning,
ಎರಡು ಒಂದು. ಓಕೆ,
beginning.
ಇದು ರನ್ನಿಂಗ್ ಇದೆಯಲ್ವಾ, ಇದರಲ್ಲಿ ಒಂದು ಎನ್ ತೆಗೆದ್ರೆ ಏನಾಗುತ್ತೆ?
Ruining,
Very good. ಇದರಲ್ಲಿ ಒಂದು ಜಿ ತೆಗೆದ್ರೆ
Uning,
G ಅಲ್ವಾ ಇಲ್ಲಿರೋದು, ಹ್ಯೂಗಿಂಗ್ ಅಥವಾ ಹ್ಯೂಜಿಂಗ್. ಇಲ್ಲಿ ಟಿ, ಒಂದು ಟಿ ತೆಗೆದ್ರೆ
sighting,
sighting. Very good. Mohammed ಅಲ್ಲ. ಒಂದು ಹೆಚ್, ಒಂದು ಟಿ ತೆಗೆದ್ರೆ ಇಲ್ಲಿ
fighting,
ಹೈಟಿಂಗ್. ಅಷ್ಟೇ, ಇಷ್ಟು ಐಡಿಯಾ ಇದ್ರೆ ಸಾಕು ನಿಮಗೆ. ಓಕೆ, ಬಿಗ್, ಬಿಗರ್. ಇಲ್ಲಿ ಜಿ ತೆಗೆದ್ರೆ
bugger,
ಬೈಗರ್,
bigger,
ಬೈಗರ್ ಅಥವಾ ಬೈಜರ್. ಓಕೆ, ಇಲ್ಲಿ N ತೆಗೆದ್ರೆ
by thinner.
ಥೈನರ್ ಅಷ್ಟೇ. Okay, next big, bigger, big, bigger,
Big, bigger, big, bigger.
thin, thinner, thin, thinner,
Thin, thinner, thin, thinner.
win, winner, win, winner,
Win, winner, win, winner.
fat, fatter, fat, fatter,
Fat, fatter, fat, fatter.
run, runner, run, runner.
Run, runner, run, runner.
Okay, next back, back, bake, bake,
Back, bake, back, bake.
sack, sake, sack, sake,
Sack, sake, sack, sake.
back, sack, bake, sake,
Back, bake, sack, zake.
Rack, rake, rack, rake.
Rack, rake, rack, rake.
Smack, smake, smack, make, smack, make.
Smack, make, smack, make.
Tack, take, tack, take.
Tack, take, tack, take.
Stack, stake, stack, stake.
Stack, stake, stack, stake.
Hack, hake, hack, hake.
Hack, heck, hack, heck.
ಇನ್ನು ನೋಡಿ, ಕೆಲವೊಂದು ಮುಂಚೆನೆ ಕೆಲವುದೆಲ್ಲ ಹೇಳಿರ್ತೀನಿ ಅದ್ರಲ್ಲಿ, ಯಾಕೆಂದ್ರೆ ಆಮೇಲೆ ಆ ಪಾಠ ಬಂದಾಗ ನಿಮಗೆ ಅಯ್ಯಯ್ಯೋ ಇದೇನು ಹಿಂಗಿದೆ ಅಂತ ಅನ್ಸ್ಬಾರ್ದು. ಈಗ ಇಂಗ್ಲೀಷು ಮೊದಲಿಂದನೂ ಹೇಳ್ತಾ ಇದೀವಿ ನಾವು, ಇಂಗ್ಲೀಷು ಇಲ್ಲಾಂದ್ರೂ ಸ್ವಲ್ಪ ವಿಚಿತ್ರವಾಗಿರೋದೆ ಅಕ್ಷರ ಕಾಂಬಿನೇಷನ್. ಸಿಂಪಲ್ ಆಗಿ ಒಂದು ಹೇಳ್ತೀನಿ. ಇದು OUR hour. Okay, H ಹಾಕಿದ್ರೆ HOUR hour, H pronounce ಆಗಲ್ಲ, ಸೈಲೆಂಟ್. ಇದು hour. SOUR sour. So hour, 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 sour. ಆದ್ರೆ ಇದು ಪವರ್ ಆಗುತ್ತಾ? ಇದು ಪವರ್ ಆಗುತ್ತಾ? ಆಗಲ್ಲ. ಸೊ ಇದೆ ಈ ತರ ಎಕ್ಸೆಪ್ಷನ್ಸ್ ಇದೆ. ಅಕ್ಷರ ನೋಡೋಕ್ ಒಂದೇ ತರ ಇರುತ್ತೆ. ಇಲ್ಲಿ ಇದು hour, hour, sour, four, four, ಆಮೇಲೆ ಇದು ಟುವರ್. ಈಗ ಮತ್ತೆ ಪ್ರಶ್ನೆ ಕೇಳ್ತಾರೆ, ಸರ್ ಹೆಂಗ್ ಗೊತ್ತಾಗತ್ತೆ? ಇವಾಗ ಗೊತ್ತಾಯ್ತಲ್ವಾ? ಈಗ ಗೊತ್ತಾಯ್ತಲ್ವಾ? ಇದ್ರ ಉಚ್ಚಾರಣೆ ಹಿಂಗಿದೆ, ಉಳಿದ ಅಕ್ಷರ ಈ ತರದ ಉಚ್ಚಾರಣೆ ಇದು ಹಂಗಿದೆ. ಅದು ಪ್ರಾಕ್ಟೀಸ್ ಮೂಲಕ ಬರುತ್ತೆ. ಇದು ನಿಮಗೆ ನೆಕ್ಸ್ಟ್ ಫೋನೋಗ್ರಾಮ್ಸ್ ಅಂತ ನೆಕ್ಸ್ಟ್ ಮಾಡ್ತೀವಲ್ವಾ, ಫೋನೋಗ್ರಾಮ್ಸ್ ಕೆಲವರಿಗೆ ಆಗಿದೆ, ಕೆಲವರಿಗೆ ಆಗಿದೆ. ಆವಾಗ ನಿಮಗೆ ಈ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ನಾವು ಕೆಲವುದೆಲ್ಲ ನಮಗೆ ಈ ತರ ಡೀಟೇಲ್ ಆಗಿರುತ್ತೆ. ಕೆಲವುದು ಯಾವುದು ಇದು ಹಿಂಗ್ ಬಂದ್ರೆ ಹಿಂಗೆ, ಇದು ಹಿಂಗ್ ಬಂದ್ರೆ ಹಿಂಗೆ ಅಂತ. ಆದ್ರೆ ಇದಕ್ಕೆಲ್ಲ ಡೀಟೇಲ್ ಇರಲ್ಲ, ಅಂದ್ರೆ ರೀಸನ್ ಇರಲ್ಲ, ಯಾವ್ದಾದ್ಮೇಲೆ ಯಾವ್ದು ಬರುತ್ತೆ ಅಂತ ರೀಸನ್ ಇರಲ್ಲ, ಬಹಳ ಏನು ಇರಲ್ಲ ಈ ತರ. ಈ ಒಂದೇ ತರದ್ದು ಒಂದಷ್ಟು ಪದಗಳಿರ್ತವೆ, ಆದ್ರೆ ಬೇರೆ ಅದು ಎಕ್ಸೆಪ್ಷನ್. ಎಕ್ಸೆಪ್ಷನ್ ಅಂದ್ರೆ ಏನು? ಇವೆರಡು ಹಂಗ್ ಬರಲ್ಲ. ಇನ್ನೊಂದು ನೋಡಿ, ಈಗ ಡಬಲ್ ಓ ಅಂತ ಬರುತ್ತೆ. Double O, book, right? COOK, cook. ಹಾಗಾದ್ರೆ ಡಬಲ್ ಓ ತಗೊಂಡು ನಾವು ಡಬಲ್ ಓ ತಗೊಳ್ಳೋದು, ಡಬಲ್ ಓ ಏನಂತ ತಗೊಳ್ತೀವಿ? ಊ ಅಂತ ತಗೊಳ್ತೀವಿ. Book, cook, shook, took, look, ಉ ಉ ಉ.
ಇದೇನಾಗುತ್ತೆ? ಬ್ಲೂಡ್ ಅಂತ ಓದಕ್ಕಾಗುತ್ತಾ? ಇಲ್ಲ. ಇದೇನಿದು? ಬ್ಲಡ್. ಅದೇ ತರ FLOOD, ಇದು ಫ್ಲೂಡ್ ಅಲ್ಲ, ಫ್ಲಡ್, ಫ್ಲಡ್. ಹಾಗಾದ್ರೆ FLO ಇದೆ, FLOO ಇದೆ, ನಾನು ಡಿ ಹಾಕಿದ್ರೆ ಏನಾಗುತ್ತೆ? ಅದು ಫ್ಲಡ್ ಅಂತ ಹೇಳಬೇಕು. ಅದೇ ಆರ್ ಹಾಕಿದ್ರೆ ಫ್ಲೋರ್, ಫ್ಲಡ್, ಫ್ಲೋರ್, ಎರಡು ಅಜಗಜಾಂತರ ಇದೆ. ಅ, ಓ, ಇಂಥವೆಲ್ಲ ಕೆಲವುದನ್ನ ನಾವು ಪ್ರಾಕ್ಟೀಸ್ ಮೂಲಕ ನಾವು ಇದು ಮಾಡ್ಬೋದು. ಓಕೆ, ಅದಾದ್ಮೇಲೆ ನೋಡೋಣ. ಬಟ್ ಈ ತರ ಕನ್ಫ್ಯೂಷನ್ಸ್ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದಾದ್ರೆ SPELLING RULES ಹಿಂಗೆ ಬರುತ್ತೆ ಹಂಗೆ ಬರುತ್ತೆ, ಅದೆಲ್ಲ ಹೆಂಗ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಅದು ಯಾವ ಪದ ಬರುತ್ತೆ ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ಇದಾಯ್ತಲ್ಲ. Next, peck peck, peak peak,
Peck, peck, peak, peak.
deck deek, wreck reek. So ಎರಡೆರಡು ಓದೋಣ ಒಟ್ಟಿಗೆ, ಟೈಮ್ ಇಲ್ಲ. Okay, deck deek, wreck reek,
Deck, deek, wreck, rake.
reek.
Reek.
ಹಾ, ಇಲ್ಲಿ ರೆಕ್ ರೇಕ್ ಹೆಂಗಪ್ಪ ಆಗುತ್ತೆ? ಈದು ಎ. ಓಕೆ, ಸೊ ಈದು ಸಾರಿ ಈ ಅಕ್ಷರದ short vowel A, long vowel E. L ನನಗನ್ಸುತ್ತೆ ಬಹಳ ಜನರಿಗೆ ಇದೊಂದು ಕನ್ಫ್ಯೂಷನ್. ಈ ಅಕ್ಷರದ್ದು short vowel A, long vowel A ಅಂತ ಅನ್ಕೊಂಡಿದ್ದೀರಾ? ಎ ಎ, ಸೊ ಎ ಇಲ್ಲೇ ಇದೆಯಲ್ವಾ? ಆ A E E, sorry A E E I. Okay, ನಾವು neck neek, heck heek,
Neck, neek, heck, heek.
heck heek, fleck fleek,
Heck, heek, fleck, fleek.
pick spike, stick strike.
Pick, spike, stick, strike.
Spike ಇದು SPIKE, spike.
Spike, spike.
Brick strike, brick strike,
Brick, strike, brick, strike.
click like, click like,
Click, like, click, like.
chicken stricken, chicken stricken,
Chicken, stricken, chicken, stricken.
cricket kite, cricket kite,
Cricket, kite, cricket, kite.
wicket light, wicket light,
Wicket, light, wicket, light.
duck duke, duck duke,
Duck, duke, duck, duke.
stuck fluke, luck luke,
Stuck, fluke, luck, Luke.
Struck, nuke, struck, nuke.
Struck, nuke, struck, nuke.
Bucket, puke, bucket, puke.
Bucket, puke, bucket, puke.
Buckle, rebuke, buckle, rebuke.
Buckle, rebuke, buckle, rebuke.
Truck, juke, truck, juke.
Truck, juke, truck, juke.
So ಇದು ಕೆಲವು ಒಂದೇ ಥರ ಬರಲ್ಲ, ಬಟ್ ಇಲ್ಲಿ ನಿಮಗೆ ವರ್ಡ್ಸ್ ಬರಲಿ ಅಂತ ನಾನು ಕೆಲವುದೆಲ್ಲ ಸೇರಿಸಿದ್ದೀನಿ ಅದಕ್ಕೆ. ಓಕೆ.